Hello ಸ್ನೇಹಿತರೆ, ಇವತ್ತು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಇದು ತುಮಕೂರಿನ ಹಾಲುಗೊಂಡನಹಳ್ಳಿಯಲ್ಲಿದೆ. ಬನ್ನಿ, ಇವತ್ತಿನ ದಿನ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ. ಹಳ್ಳಿ ನೋಟ, ಹಳ್ಳಿ ಊಟ, ಹಾಗೆ ಅಲ್ಲಿನ ಜನರ ಮನಸ್ಸು ಎಷ್ಟು ಚೆಂದ ಅಲ್ವಾ. ನಮ್ಮ ಮಾವನ ಮನೆ ಹೊಸ್ದಾಗಿ ಕಟ್ಟಿರೋದು, ಅಲ್ಲಿಂದ ಈ ವ್ಯೂ ಎಷ್ಟು ಚೆನ್ನಾಗಿದೆ. ನನ್ನ ಮಗಳು ಬಿ ಎ ಓದ್ತಿರೋ ಕಾಲೇಜ್ ಹುಡುಗಿ ರುಚಿತಾನ ಫ್ರೆಂಡ್ ಮಾಡ್ಕೊಂಡಿದ್ದಾಳೆ ಹಳ್ಳೀಲಿ. ಅವಳು ತುಂಬ ಎಂಜಾಯ್ ಮಾಡಿದ್ಲು. ಅಲ್ಲಿ ಕಾಣಿಸ್ತಾ ಇರೋರೆ ನಮ್ಮ ಮುದ್ದು ಅಜ್ಜಿ. ನಮ್ಮ ಮಾವ, ಅತ್ತೆ ಹಾಗೆ ಅವ್ರ ಮಕ್ಕಳು ಇಲ್ಲಿದ್ದಾರೆ. ಇಲ್ಲಿ ನಡೆದ ಸಂಭಾಷಣೆ ಹಾಗೆ ಕೇಳಿಸ್ಕೊಳಕ್ಕೆ ಚೆಂದ ಇದೆ, ಅದಕ್ಕೆ ವಾಯ್ಸ್ ಓವರ್ ಕೊಡದೆ ಹಾಗೆ ಬಿಡ್ತಾ ಇದ್ದೀನಿ.
ಏ ಬಂದ್ಬಿಟ್ಟೆ.
ಹ್ಞೂ
ಅದು ಅನ್ನ ಓಡೋಯ್ತದ, ಅದು ಅದು ಓಡೋಯ್ತದ.
ಅದು ಕುಕ್ಬಿಡುತ್ತೆ, ಕುಕ್ಕುತ್ತದು. ಹ್ಞೂ
ಅದ್ಯಾರ್ದು ನಿಮ್ದ? ಅದು ಓಟೋಯ್ತು,
ಅಜ್ಜಿ ಅಲ್ಲ ಎತ್ತಕ ಹೋಯ್ತೈತೆ.
ಹೊಲ್ತಕ್ ಹೋಯ್ತಾ ಇತ್ತು.
ಅಕ್ಕನ ಹೆಸ್ರೇನಂತ ಕೇಳು.
ನಿನ್ನ ಹೆಸರೇನು?
ರುಚಿತಾ.
ರುಚಿತ.
ಅಕ್ಕ ನಿನ್ನ ಹೆಸ್ರೇನು ಅಂತ ಕೇಳಬೇಕು.
ಅಕ್ಕ ನಿನ್ನ ಹೆಸರೇನು?
ರುಚಿತಾ.
ಹ್ಞೂ ಹಾಂ
ರುಚಿತ. ಇನ್ನೊಂದು ಅಕ್ಕ ಹೋಯ್ತು ಮಾವಿನ.
ಸುನೀರ್.
ಅಪ್ಪ ಬ್ರಹ್ಮ ಕಮಲ ಸಿಕ್ ಬ್ರಹ್ಮ ಹೇಗಿದ್ದೀರಾ?
ಹೋಗು, ಹತ್ರ ಹೋಗು, ಹೋಗು,
ಆರು.
ಮಾತಾಡ್ಸ ಹೋಗು.
ಅಲ್ಲಿ
ಸಿಗ್ಲಿಲ್ಲ. ಹಾಂ,
ಅಮ್ಮ ನೀನು ಫೋನ್ ಕೊಡು, ಫೋಟೋ ತೆಗಿತದ ಅಕ್ಕ.
ಅಲ್ಲಿ ಮಾತಾಡ್ಸ್ಕೊಂಬೋಗು. ಪಾಪ ಆಕ್ಸಿಡೆಂಟ್ ಆಗಿ ನೋಡಿ, ಪಾಪ ಕಾಲು ಇಲ್ಲ ಅಂತ ಓಡಾಡೋಕ್ಕಾಗಲ್ಲ ಅಂತ ನೋಡಿ ಮಾತಾಡ್ಸು.
ನಾನು ಬರೋಣಪ್ಪ.
ಏನನ್ನಲ್ಲ, ಚಿಕ್ಕವು ಇವೆ ಪಿಳ್ಳೆಗಳು.
ಹಾಂ ಏ ಅದ ಬೇರೆಯವ್ರದ್ದು. ಅಲ್ಲಿ ಬ್ರಹ್ಮ ಕಮಲ ಜಾಸ್ತಿ ಅವೆ ಇಲ್ಲಿ.
ಓ, ಎಷ್ಟೊಂದು ಬಿದ್ದಾವೆ,
ಹ್ಞೂ ಅದಕ್ಕೆ ಹೇಳ್ತಿರೋದು ಫೋಟೋ ತೆಗಿ.
ಸಕ್ಕತ್ತಾಗಿ ಬಿಟ್ಟವಲ್ಲ.
ನಾನು ಅದಕ್ಕೆ ಫೋಟೋ ತೆಗಿತೀನಿ ಬಾ ಅಂತ ಕರೆದೆ.
ಹ್ಞೂ ಬಾ ನಿಂತ್ಕೋ,
ಇದು ಬೇಕು, ಇದು ಬೇಕು, ಇದು ಕಿಲಿ.
ಎಲ್ಲಾದ್ರು ತೆಗಿತೀನಿ ಬಾ, ನೀವು ನಿಂತ್ಕೊಳ್ರಿ.
ನಿಂತ್ಕೋ.
ಎಷ್ಟು ಬಣ್ಣ ಬಣ್ಣದ ಹೂವು, ಬ್ರಹ್ಮಕಮಲ ಅಂತೂ ರಾಶಿ ರಾಶಿ ಸುರಿದಿದೆ. ದಾಸವಾಳ, ಹಳದಿ, ಕೆಂಪು. ಹರಳೆಣ್ಣೆ ಮಾಡೋದು ಈ ಕಾಯಿಯಿಂದ, ಹರಳು ಬೀಜ.
ಹಾಂ ಹ್ಞೂ, ಚೆನ್ನಾಗಿ ಚೆನ್ನಾಗಿದ್ದೀರಾ?
ಪುದೀನ ಎಲ್ಲ ಜೋರ ಹಾಕಿದ್ದೀರಾ?
ಅಯ್ಯೋ, ಬೆಳ್ಕೊಂಡೈತೆ.
ಚೆನ್ನಾಗಿ ಒಳ್ಳೇದು.
ಹ್ಞೂ, ಕಿತ್ಕೊಂಡೋದ್ರೆ.
ಮೇಕೆ ಸಾಕೋರೆ.
ಮಾತಾಡಲ್ಲ ಅಜ್ಜಿನ.
ಮೇಕೆ ಸಾಕೋರೆ.
ಹ್ಞೂ, ಸಾಕೋರೆ.
ಎಲ್ಲಿ?
ಅವ ಮೇಕೆ
ಒಳಗಡೆ ಅದು.
ಮೇ ಅಂತೈತೆ ನೋಡು. ಏಯ್, ನೋಡ್ದಾ? ಯಾರೋ ಬಂದರು ಅಂತ ಹೆಂಗೆ ಬಗ್ ನೋಡ್ತವೆ. ಟಗರು ಪಾಳ್ಯ ಅದು ಆ ಕಡೆದು. ಹೋಗು.
ಆ ಕೊಂಬೈತ.
ಮಾತಾಡೋಗು.
ಏ ಹೋಗೋಣ.
ಟಗರು ಪಾಳ್ಯ.
ಅದು ಗೊಂಬು, ಆ ಕೊಂಬಿನ ತಗಲು ಪಲ್ಯ.
ಹ್ಞೂ.
ದೊಡ್ಡದು ಅದು, ಮರಿ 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 ಅದ್ರದ್ದು ಟಗರು ಪಲ್ಯ ಅವೆರಡು ಕಟ್ಟಾಕವ.
ಹ್ಞೂ ಹ್ಞೂ ಕಟ್ಟಾಕೋರು ಕಟ್ಟಾಕೋರು ನೋಡು. ನೋಡಿ, ಹಿತ್ಲು ಕಡೆ ಎಷ್ಟು ಗಿಡ ಹಾಕೊಂಡವ್ರೆ ಅಜ್ಜಿ.
ಅಮ್ಮ.
ಏನು?
ಅದು ಹಿಂಗುಂಟು ಕಾಲು. ಅಮ್ಮ ಅಮ್ಮ. ಅದು ಹಿಂಗಂಟು ಆ ಚಿಕ್ಕ ಮರಿ.
ಬಂದಿಗಿಂದ್ಯಾ ಅಂತ.
ಅವರಮ್ಮ ಇಲ್ಲೇ.
ಹುಷಾರ.
ಹಿಂಗೆ ಆಗ್ತ್ಯಾ? ಅದನ್ನೆಲ್ಲ ನಿಮ್ಮ ಅಮ್ಮ ಎಡಿಟ್ ಮಾಡ.
ಅಪ್ಪ, ಎಷ್ಟು ಹಾಳೈತೆ, ಏನೂ ಇಲ್ಲ, ನೀರು ಏನಿಲ್ಲ, ನೀರಿಲ್ಲ.
ನಮ್ಮಮ್ಮ ಎಲ್ಲ ಈ ಬಾವಿಯಲ್ಲಿ ನೀರು ಸೇದ್ತಾ ಇದ್ರಂತೆ. ಈಗ ಈ ಬಾವಿ ಬತ್ತೋಗಿದೆ.
ಎಲ್ಲೈತೆ?
ಗೂಡು ಮಾಡ್ಕೊಂಡಿರ್ತದೆ.
ಅಲ್ಲಿ ಪಾರಿವಾಳ.
ಅಗಳ ಎಷ್ಟು ಚೆನ್ನಾಗೈತೆ ಪಾರಿವಾಳ ಮರಿ ನೋಡಮ್ಮ.
ಎಲ್ಲಿ?
ಅಮ್ಮ, ನೋಡ್ತೀಯಾ?
ಮರಿಯಲ್ಲಿ ಆಲೆ ದೊಡ್ಡದಾಗದೆ.
ಏ, ಇಲ್ಲ, ವೈಟು ಬ್ಲ್ಯಾಕು.
ಅದು ಹೋಗಲ್ಲ.
ಚೂ ಚೂ ಅಂದರೆ ಅದು ಮನೆ ಬಿಟ್ಟು ಹೋಯ್ತದ? ನೀನೇ ಹೋಗ್ಬೇಕು. ನನ್ನ ಮನೆಗೆ ನೀನು ಬಂದಿದ್ಯಾ ಅಂತದೆ.
ಅದು ಹೊಲ ನೋಡ್ಕೊಂಡ್ ಬರ್ಬೇಕು.
ಹ್ಞೂ, ಅಷ್ಟು ದೂರ ಹೋಗೋಕ್ಕಾಗಲ್ಲ ಈಗ.
ಈಗ ಹೋಗ್ತಿರ ನೀವು.
ನೀರು ಇಲ್ಲ, ಏನೂ ಇಲ್ಲ, ಬರೀ ಆವವೆ.
ಹಳ್ಸಿನ ಹಣ್ಣು ಜೋರ ಬಿಟ್ಟದ ಈ ಮರದಲ್ಲಿ. ಸುಮ್ಮನೆ ಹಚ್ಬಾರ್ದಂಗೆಲ್ಲ. ನೋಡಿಲ್ಲಿ.
ಫ್ಲವರ್.
ಇಲ್ಲಾಡ ಟಗರು ಪಾಳ್ಯ ಇಲ್ಲಿ ಸಂದಿಲಿ.
ಇಲ್ಲಿ.
ಇಲ್ಲಿ ನೋಡ್ದಾ? ನೋಡುತ್ತೆ ಸಂದಿಯಿಂದ.
ಎಲ್ಲಿ? ಚೇಣಿ
ಅವಳು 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 ಅಲ್ಲಿ ನಾನು ಹೋಗೋಳ, ಅಲ್ಲಿಂದನೇ ಸೌಂಡ್ ಮಾಡ್ತದೆ ನೋಡು ಟಗರು ಪಾಳ್ಯ.
ಅಲ್ಲಿ ಮರ ಮರಿ ಮರಿ ನೋಡ್ತದೆ.
ವೈಟ್ ಫ್ಲವರ್ ಐತೆ ನೋಡಲ್ಲಿ.
ರೋಸ್ ರೋಸ್ ನೋಡ್ದಾ ಅಜ್ಜಿ?
ಅಷ್ಟು ಬೇಗ ನಮ್ಮ ಮಾಮ ಅತ್ತೆ ಬಿಡ್ದಲೇ ಊಟ ರೆಡಿ ಮಾಡಿಬಿಟ್ಟಿದ್ರು. ನನ್ನ ಮಗಳು ಹಾಲು ಫ್ರೀ, ಮೊಸರು ಫ್ರೀ, ತುಪ್ಪ ಫ್ರೀ ಅಂತ ತುಪ್ಪ ಮೊಸರು ಹಾಕ್ಸ್ಕೊಂಡು ತಿಂದ್ಲು. ತುಂಬ ಚೆನ್ನಾಗಿತ್ತು.
ಅದ್ರಲ್ಲಿ ಇದು ಇದ್ರಲ್ಲಿ ಏನು ಸ್ಟ್ರೈಕ್ ಮಾಡ್ಕೊಂಬಿಟ್ಟಿದ್ದೀರಿ ನಮ್ಮ ಮೇಲೆ ಅಂದೆ.
ಅಪ್ಪಾಜಿ ಫ್ಯಾಕ್ಟ್ರಿ ಬಿಟ್ಟು ಎಲ್ಲೂ ಬರಲ್ಲ.
ನಾನು ಅನ್ನ ಹಾಕೊಂತೀನಿ.
ಹಾಕೋ.
ನಾನು
ಹ್ಞೂ.
ಅನ್ನ ಬೇಡ, ಅವಳಿಗೆ ಮುದ್ದೆ ಬೇಕು.
ನಾನು ಎಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟು ಸಿಂಟೆಕ್ಸ್ಗಳವಲ್ಲ ಅವು ಕೆಳಗೊಂದು ಮೇಲೆ ಒಂದು ಇಟ್ಬಿಟ್ಟು ಹೆಂಗೆ ಈಗ ನಮ್ಮ ಮನೇಲಿ ಎರಡವಲ್ಲ ವೇಸ್ಟ್ ಆಗ್ತಾವಲ್ಲ, ಇಲ್ಲಿವರೆಗೂ ಆಗಲ್ಲ.
ಹ್ಞೂ ಹ್ಞೂ ಇಲ್ಲಿ ಕೊಳೆ ಕನೆಕ್ಷನ್ ಕೊಡೋಕ್ಕಾಗಲ್ಲಲ್ಲ.
ನಮ್ಮೂರಿನ ಅಂಡೆ ಒಲೆ. ಇಷ್ಟು ಬಿಸಿಲಲ್ಲೂ ಮನೆ ಎಷ್ಟು ತಣ್ಣಗಿದೆ ಗೊತ್ತಾ,
ಓ ನಾನು ವಿಡಿಯೋ ಮಾಡ.
ಹಾಯಾಗಿದೆ.
ಹಾಯ್.
ಮನೇಲೆ ಇದ್ದಾಗ ಆದರೆ ಅದೊಂಥರ ಏನೋ ಅನ್ಸಲ್ಲ.
ಹ್ಞೂ ಹ್ಞೂ ಹತ್ರ ಬಾ, ಹತ್ರ ಬಾ,
ಇವಕ್ಕ ತಂದ್ಕೊಟ್ಟಿದ್ದು.
ಜುಬ್ರ ಮಾವಿನಹಣ್ಣು ತೊಗೊಂಬಂದವಳು ಕಿತ್ಕೊಂಡು.
ಮೈವ ಕಾಣಿಸ್ತಾ ಇಲ್ಲ. ಹತ್ರ ಬಾ, ಇನ್ನ ಹತ್ರ.
ಹೋಗಿ ನೀನು ಒಂದೇ ಒಂಚೂರು ಹಾಕ್ಯಾಳಮ್ಮ.
ಆ ಚೇರ್ ತಗಿ.
ನಾನು ತಗೊಳಲ್ಲ. ಹ್ಞೂ, ನಿಂದ್ರಮ್ಮ, ನಿಂತ ನಿಂತು ಬಾ, ಎದ್ದೋ ಎದ್ದೋ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಅಜ್ಜಿ ಆಶೀರ್ವಾದ ತಗೊಳಕ್ಕೆ ಹೋದರೆ ಮೊಮ್ಮಗಳಿಗೆ ದುಡ್ಡು ಕೊಡ್ತಿದ್ರು, ಅದಕ್ಕೆ ನಗ್ತಾ ಇಲ್ಲ ಅವಳು. ಹಾಂ, ಎಲ್ಲರಿಗೂ ಬಾಯ್ ಮಾಡಿ ಹಳಸಿನ ಹಣ್ಣು ಮಾವಿನ ಹಣ್ಣು ಅವ್ರ ಪ್ರೀತಿನ ತುಂಬಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. Thanks for watching. ಇದಾಗಿತ್ತು ಇವತ್ತಿನ ಸುಂದರವಾದ mini vlog. Don't forget to subscribe.